ಹಳತಾಗಿರೋ ಹುಳಿ ಪುಡಿನ ಇನ್ಸ್ಟೆಂಟಾಗಿ ರಿಫ್ರೆಶ್ ಮಾಡಿ ರುಚಿಯಾಗಿರೋ ಹುಳಿ ಮಾಡೋದು ಹೇಗೆ ನೋಡೋಣ ಬನ್ನಿ. ನಮ್ಮ ಮನೆಗಳಲ್ಲಿ ಹುಳಿ, ರುಬ್ಬಿದ ಹುಳಿ ಒಂದು ಸ್ಟೇಪಲ್ ಡಿಶ್ಶು. ಆದರೆ ಹುಳಿ ಪುಡಿ ಮಾಡಿಟ್ಕೊಂಡ್ಮೇಲೆ ಫ್ರೆಶ್ ಆಗಿದ್ದಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಹಳತಾಗ್ತಾ ಬರ್ತಾ ಬರ್ತಾ ಹುಳಿ ಅಷ್ಟು ರುಚಿ ಇರಲ್ಲ, ಅಷ್ಟು ಫ್ರೇಗ್ರೆನ್ಸ್ ಇರಲ್ಲ. ಅವಾಗ ಏನು ಮಾಡ್ಬೋದು ನೋಡೋಣ. ಸೊ ಈಗ ಹುಳಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ನಾರ್ಮಲಾಗಿ ನಾವು ಹಾಕೋತೀವಲ್ಲ ಕಾಯಿ, ಇದು ನಾನು ಹೆಚ್ಚಿಟ್ಕೊಂಡಿರೋದ್ರಿಂದ ಸುಮ್ಮನೆ ಒಂದ್ಸಲ ಗ್ರೈಂಡ್ ಮಾಡ್ಕೋತೀನಿ ನುಣ್ಣಗಾಗಲಿ ಅಂತ. ಅದಕ್ಕೆ ಮುಂದಿನ ಹಾಕೋ ಮಸಾಲೆಗಳೆಲ್ಲ ಶುರು ಮಾಡ್ಕೊಳ್ಳೋಣ. ಇದು ಹುಳಿ ಪುಡಿ. ಈ ಹುಳಿ ಪುಡಿ ಹೇಗೆ ಮಾಡಬೇಕು ಅನ್ನೋ ರೆಸಿಪಿ ನನ್ನ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಸೊ ನಿಮಗೆ ಎಷ್ಟು ಹಾಕೋತಿರೋ ನೀವು ರೆಗ್ಯುಲರಾಗಿ ಅಷ್ಟು ಹುಳಿ ಪುಡಿ ಹಾಕ್ಕೊಳ್ಳಿ ರುಬ್ಕೊಳ್ಳೋಕ್ಕೆ. ಸೊ ಈ ಥರ ಮಾಡೋದು ನಾವು ರುಬ್ಬಿದ ಹುಳಿ ಯಾವ ತರಕಾರಿಗೆ ಬೇಕಾದ್ರೂ ಇದೇ ಮೆಥಡ್ ಅಪ್ಲೈ ಮಾಡ್ಕೋಬೋದು. ಇವಾಗ ನಾನು ಹೇಳಿದ್ದು ಇನ್ಸ್ಟೆಂಟಾಗಿ ರಿಫ್ರೆಶ್ ಮಾಡೋ ಮೆಥಡು. ನಾನು ಇದಕ್ಕೆ ಚಕ್ಕೆ ಹಾಕಿದ್ದೀನಿ, ಹಸಿ ಚಕ್ಕೆ ಇದು. ಸ್ವಲ್ಪ ಒಂದು ಚಿಕ್ಕ ಪೀಸ್ ಹಾಕ್ಕೊಳ್ಳಿ. ಆಮೇಲೆ ಇದು ಒಂದು ಚಮಚದಷ್ಟು ಕೊತ್ತಂಬರಿ ಬೀಜ, ಇದು ಹಸಿದು. ಆಮೇಲೆ ನೆಕ್ಸ್ಟು ನಾನು ಮೆಣಸಿನ್ಕಾಯಿ ಹಾಕ್ತೀನಿ. ಇದು ಆಪ್ಷನಲ್ಲು, ನಿಮ್ಮ ಪುಡಿ ಆಲ್ರೆಡಿ ಖಾರ ಇದ್ದರೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ಹಾಕ್ಕೊಳ್ಳಿ. ನಾನೊಂದು 2-3 ಗುಂಟೂರು, ಒಂದು 2-3 ಬ್ಯಾಡಗಿ ಇದು ಹಸಿದು ಹಾಕಿದ್ದೀನಿ. ಸೊ ನಾವು ಬೇಸಿಕಲಿ ಏನು ಮಾಡ್ತಾಯಿದ್ದೀವಿ ಅಂದರೆ ಹುಳಿ ಪುಡಿಗೆ ಹಾಕೋ ಸ್ಪೈಸಸ್ನೇ ಹಸಿದು ಹಾಕ್ತಾಯಿದ್ದೀವಿ. ಸೊ that ಆ ಫ್ರೆಶ್ನೆಸ್ಸು ಮತ್ತು ಆ ಫ್ರೇಗ್ರೆನ್ಸ್ ಬರಲಿ ಹುಳಿ ಮಾಡಿದಾಗ ಅಂತ. ಆಮೇಲೆ ಇದು ಕೊನೆಗೆ ನಾವು ನೆನೆಸಿಟ್ಕೊಂಡಿರೋ ಹುಣಸೆ ಹಣ್ಣು ಇದಿಷ್ಟು ಹಾಕ್ಕೊಂಡು ಇವಾಗ ರುಬ್ಕೋತೀವಿ. ಮಸಾಲೆ ನಾವು ರುಬ್ಕೋತೀವಲ್ಲ ಹುಳಿಗೆ, ಅದೇ ಥರ ಮಾಡ್ಕೋತೀವಿ. ಈ ಚಕ್ಕೆ, ಕೊತ್ತಂಬರಿ ಬೀಜ, ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ನಿಮಗೆ ಮತ್ತೆ ಹೊಸದಾಗಿ ಹುರಿದು ಪುಡಿ ಮಾಡಿದ ಟೇಸ್ಟೇ ಬರುತ್ತೆ. ನೀವು ಇದು ಯಾವ ಹುಳಿಗೆ ಬೇಕಾದ್ರೂ ಈ ಥರ ಮಾಡಿಕೊಂಡು ತಕ್ಷಣವೇ ರುಬ್ಕೊಂಡು ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಈ ರುಬ್ಬಿದ ಹುಳಿ ಕಂಪ್ಲೀಟ್ ರೆಸಿಪಿ ನನ್ನ ಚಾನಲಲ್ಲಿದೆ, ನೀವು ಚೆಕ್ ಮಾಡ್ಬೋದು. ಮತ್ತು ಅದೇ ಥರ ನಮ್ಮ ಬ್ರಾಹ್ಮಣರ ಮನೆ ಅಥೆಂಟಿಕ್ ಡಿಶಸ್ ಸುಮಾರೆಲ್ಲ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ. ನಿಮಗೆ ಕಂಟೆಂಟ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.